ಈಗ A1 ಆರೋಪಿ ಆಗಿರುವಂಥ ಪವಿತ್ರ ಗೌಡ ಅವರ ಮಾಜಿ ಪತ್ನಿ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಸರ್ ಸ್ವಲ್ಪ ಲೌಡಾಗಿ ಮಾತಾಡ್ತೀರಾ?
ಸಂಜಯ್ ಸಿಂಗ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಅಂತ?
ಹೌದು ಸರ್, ಹೇಳಿ.
ಏನ್ ಅನಿಸ್ತು ಈ ಬೆಳವಣಿಗೆ ನೋಡಿ ನಿಮಗೆ?
ಏನು ಅನ್ಸ್ಬೇಕು ಸರ್, ನೀವೇ ಹೇಳಿ. ನೀವೇನು ಕೇಳಬೇಕಂತ ಡೈರೆಕ್ಟಾಗಿ ಕೇಳಿ.
ಅಲ್ಲ, ಈಗ ಪವಿತ್ರ ಗೌಡ ಈ ಪ್ರಕರಣದಲ್ಲಿ A1 ಆರೋಪಿ ಆಗಿದ್ದಾರೆ. ಈ A1 ಆರೋಪಿ ಅಂತಂದ್ರೆ ಕೊಲೆ ಆರೋಪಿಯಲ್ಲಿ ಪ್ರಮುಖ ಆರೋಪಿ ಅಂತ. ಸೊ ಆ ಮಟ್ಟಕ್ಕೆ ಹೋಗ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿಲ್ಲ ಅಂತ ಅನ್ಸುತ್ತೆ. ನೀವು ಅವ್ರನ್ನ ತುಂಬಾ ಚೆನ್ನಾಗಿ ಗೊತ್ತಿರೋರು. ಸೊ ನಿಮಗೆ ಈ ಒಂದು ಪ್ರಕರಣ ಗಮನಿಸಿದಾಗ ಏನ್ ಅನ್ಸುತ್ತೆ ಅಂತ, ಪವಿತ್ರ ಅವ್ರ ಗೌಡ ಬಗ್ಗೆ ಏನ್ ಹೇಳೋದಕ್ಕೆ ಬಯಸ್ತೀರಿ?
ಸರ್, ನಾನು ಹೇಳೋದು ಒಂದೇ ಮಾತು ಸರ್, ಪವಿತ್ರ ಗೌಡ ಎಂಥ ಕೆಲಸ ಮಾಡಲ್ಲ ಅಂತ ನಾನು ನನ್ನ ಪ್ರಕಾರ ಹೇಳ್ತೇನೆ. ಯಾಕಂದರೆ ಅವಳು ನಿಜವಾಗ್ಲೂ she is a career oriented lady. ಅವಳಿಗೆ ಅವಳ ಕೆರಿಯರ್ ಇಂಪಾರ್ಟೆಂಟು, ಅವಳು ಸ್ಟೇಟಸ್ಸು, ಅವಳು ಅದೇ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ಮಾಡಿಕೊಂಡು ಒಂದು ಒಳ್ಳೆ ಬಿಸ್ನೆಸ್ ಲೇಡಿ ಆಗಿ ಒಂದು ನೀಟಾಗಿ ಸಿಂಪಲಾಗಿ ಒಂದು ಜೀವನ ಮಾಡೋ ಅಂಥ ಲೇಡಿ ಸರ್ ಅವಳು. ಅವ್ಳ ಕೆರಿಯರ್ ಬಗ್ಗೆ ಯೋಚನೆ ಮಾಡೋ ಹೆಣ್ಣು ಅವ್ಳ ಕೆರಿಯರ್ ಸ್ಪಾಯ್ಲ್ ಮಾಡೋ ಸ್ಟೆಪ್ ತಗೊಳ್ಳಲ್ಲ ಸರ್.
ಓಕೆ, ಅಂದ್ರೆ ನಿಮಗೆ ಈಗಲೂ ವಿಶ್ವಾಸ ಬರ್ತಾ ಇಲ್ಲ, ಅಂದ್ರೆ ನಿಮಗೆ ನಂಬಿಕೆ ಇಲ್ಲ ಇದ್ರ ಮೇಲೆ, ಈ ತರ ಮಾಡಲ್ಲ ಅಂತ ಹೇಳ್ತಾ ಇದ್ದೀರಿ.
ಸಾಧ್ಯನೇ ಇಲ್ಲ ಸರ್.
ನೀವು ಎಷ್ಟು ದಿನ ಆಯ್ತು ಸಂಜಯ್ ಸಿಂಗ್ ಅವರೇ ಪವಿತ್ರ ಗೌಡ ಅವ್ರ ಹತ್ರ ಮಾತಾಡಿ?
It's been almost more than 10 to 11 years sir.
11 ವರ್ಷ ಆಗಿದೆ ನೀವು ಅವ್ರ ಹತ್ರ ಮಾತಾಡಿ.
ಹಾಂ.
ಹ್ಮ್ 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 ಡಿವೋರ್ಸ್ ಆಗಿತ್ತಾ? ಎಷ್ಟು ದಿನ ಆಗಿತ್ತು ಡಿವೋರ್ಸ್ ಆಗಿ ಸಂಜಯ್ ಸಿಂಗ್ ಅವರೇ?
Same 11 years.
11 years. ಈಗ ನೋಡಿ, ನೀವು ಹೇಳ್ತಾ ಇದ್ದೀರಿ ಈ ರೀತಿಯಾಗಿ ಅವ್ರು ಮಾಡೋರಲ್ಲ, ಕೆರಿಯರ್ ಬಗ್ಗೆ ಅವರು ಯಾವಾಗಲೂ ಆಲೋಚನೆ ಮಾಡ್ತಾರೆ, ಸಿಂಪಲ್ ಆಗಿರ್ತಾರೆ ಅಂತೇಳಿ. ನೀವು ಈಗಲೂ ಕೂಡ ಅವ್ರನ್ನ ನಂಬಿ ಮಾತಾಡ್ತಾ ಇದ್ದೀರಾ ಅಂತಾರೆ, ನಿಮ್ಮನ್ನೇ ಬಿಟ್ಟು ಹೋಗಿದ್ದಾರೆ ಅಂತಂದ ಮೇಲೆ ಇವತ್ತು ಈ ವಿಚಾರದಲ್ಲಿ A1 ಆಗಿರೋದಿಲ್ಲ ಅಂತ ಹೇಳಿ ಈಗಲೂ ನಂಬಿಕೆ ಬರ್ತಾ ಇದೆ ನಿಮಗೆ?
ನೋಡಿ ಸರ್, ಇಲ್ಲಿ ಆಗಿರೋದೇನೋ ಅಂತ ನಮಗೆ ನಿಮ್ಮ ರಿಪೋರ್ಟರ್ಸೇ ಹೇಳಿದ್ದಾರೆ. ಯಾಕಂದರೆ ನಾನು ಆ ಲೊಕೇಶನಲ್ಲೂ ಇಲ್ಲ, ನಾನು ಕರ್ನಾಟಕದಲ್ಲೇ ಇಲ್ಲ. ನನಗೆ ಟಿವಿ ಎಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೋ ಅಷ್ಟೇ ಗೊತ್ತು. ಪ್ಲಸ್ ನೀವು ರಿಪೋರ್ಟರ್ಸ್ ಎಲ್ಲ ಮಾತಾಡ್ತಾ ಇದ್ದೀರಲ್ವಾ ನನ್ನ ಹತ್ರ, ನೀವು ಹೇಳಿದ ಪ್ರಕಾರ ನನಗೆ ಗೊತ್ತು. ಸೊ ಇಲ್ಲಿ ನಡೆದಿರೋದು ಏನಂದರೆ ನೀವೇ ಹೇಳಿದ್ರಿ, ಅದೇ ನಿಮ್ಮ ಥರ ರಿಪೋರ್ಟರ್ಸ್ ಹೇಳಿದ್ದಾರೆ.
ಈಗ ಏನಾಗಿದೆ ಗೊತ್ತಾ ಸಂಜಯ್ ಗೌಡ ಅವರೇ, ಈಗ ನಿಮಗೆ ಸಂಜಯ್ ಸಿಂಗ್ ಅವರೇ ಸಾರಿ, ಈಗ ಏನಾಗಿದೆ ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ 17 ಜನ ಆರೋಪಿಗಳಿದ್ದಾರೆ.
ಏನಂತ? ಓಕೆ.
ಒಬ್ಬ ರೇಣುಕಾ ಸಿಂಗ್ ಅನ್ನೋರು ಅಶ್ಲೀಲವಾಗಿ ಮೆಸೇಜನ್ನು ಕಳಿಸಿದ್ರು ಅಂತ ಹೇಳಿ ಆ ವಿಚಾರವನ್ನ ಅವರು ಇನ್ನೊಬ್ಬರಿಗೆ ತಿಳಿಸಿ, A2 ಆರೋಪಿಗೆ ತಿಳಿಸಿ, A2 ಆರೋಪಿ ಮತ್ತೊಬ್ರಿಗೆ ತಿಳಿಸಿ, ಅವರೊಬ್ಬರನ್ನ ಕರ್ಕೊಂಬಂದು ಎಲ್ಲರೂ ಸೇರ್ಕೊಂಡು ಹೊಡೆದು, ಈಗ ಆ ಹೊಡಿಬೇಕಾದ್ರೆ A1 ಆರೋಪಿ ಪವಿತ್ರ ಗೌಡ ಕೂಡ ಅಲ್ಲೇ ಇದ್ರಂತೆ, A2 ಆರೋಪಿ ದರ್ಶನ್ ಕೂಡ ಅಲ್ಲೇ ಇದ್ರಂತೆ. ಅವರ ಮುಂದೆ ಇನ್ನೂ ಜಾಸ್ತಿ ಹೊಡೆದಾಗ ಅವರು ಅಲ್ಲೇ ಸತ್ತಿದ್ದಾರೆ. ಇದಾಗಿರೋದು.
ಹ್ಞೂ
ಅಷ್ಟೇ ಅಲ್ಲ, ಪವಿತ್ರ ಗೌಡ ಅವರು ಕೂಡ ಹೊಡೆದಿದ್ದಾರೆ ಅನ್ನೋ ಸುದ್ದಿ ಇದೆ, ಮಾಹಿತಿ ಇದೆ.
ಓಕೆ,
ಇದು ಈ ವಿಚಾರ ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ.
ಹೌದು ಸರ್. ಇವಾಗ ಈಗ ನಾನು ಹೇಳಲಾ, ಇಲ್ಲಾಂದರೆ ಈಗ ನೀವೇನಾದರೂ ಹೇಳಬೇಕಾಗಿತ್ತು?
ಹೇಳಿ ಪ್ಲೀಸ್ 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 ಹೇಳಿ, ಪ್ಲೀಸ್ ಹೇಳಿ.
ಸರ್? ಇವಾಗ ಈ ಕಾರಣ ಪವಿತ್ರ ಗೌಡ ಇಂಥ ಸ್ಟೆಪ್ ಯಾಕೆ ತಗೋಬೇಕಾಗಿತ್ತು? ಯಾಕಂದರೆ the mental torture and the mental harassment Pavithra Gowda ಒಬ್ಬರಿಗೆ ಆಗಿರೋದು, ಬೇರೆಯವ್ರಿಗೆ ಆಗಿರಲಿಲ್ಲ.
ಹ್ಮ್ ಹ್ಮ್
ನಾನು ಹೇಳೋದು ಕೇಳಿ ಕೇಳಿ.
ಹೇಳಿ ಹೇಳಿ.
ಅವರು ಡಿಫ್ರೆಂಟ್ ಡಿಫ್ರೆಂಟ್ ಐಡಿಸ್ನಿಂದ, what is name, Renuka Swamy ಅಲ್ವಾ? ರೇಣುಕಾ ಸ್ವಾಮಿ ಅವರು, ಅವ್ರಿಗೆ ಸ್ವಂತ ಹೆಂಡತಿ ಇದೆ, and he was going to become a father also.
ಹ್ಮ್
ಅವನು ಎಂಥ ಕೆಲಸ ಮಾಡಿದಾನಂತ ನೋಡಿ. ಇವಾಗ ಇದೇ ಕೆಲಸ ಅವ್ರ ಹೆಂಡತಿಗೆ ಬೇರೆಯವ್ರು ಯಾರಾದರೂ ಮಾಡಿದರೆ ಅವ್ರೇನು ಮಾಡೋರು?
ಸಂಜಯ್ ಸಿಂಗ್ ಅವರೇ, ನಾವು ರೇಣುಕಾ ಸಿಂಗ್ ಮಾಡಿರೋದು ಒಳ್ಳೆ ಕೆಲಸ ಅಂತ ನಾವೆಲ್ಲೂ ಕೂಡ ತೋರಿಸ್ತಾ ಇಲ್ಲ. ಅವ್ರು ಮಾಡಿರೋದು ತಪ್ಪೇ.
ಹ್ಞೂ
ಅಶ್ಲೀಲ ಮೆಸೇಜ್ ಯಾವ ಹೆಣ್ಮಕ್ಳು ಕೂಡ ಕೊಡಬಾರ್ದು, ಕಳಿಸ್ಬಾರ್ದು. ಹಾಗಂತ ಜೀವ ತೆಗೆಯೋ ಅಧಿಕಾರ ಯಾರು ಕೊಟ್ಟಿದ್ದಾರೆ ಹಾಗಾದ್ರೆ?
ಹೌದು, ಇರಿ ಇರಿ, ನಾನು ಬರ್ತಾ ಇದ್ದೀನಿ.
ಪೊಲೀಸ್ ಇರ್ತಾರೆ ಅಲ್ಲ. ಸಂಜಯ್ ಗೌಡ ಅವರೇ, ನೀವು ಸಂಜಯ್ ಸಿಂಗ್ ಅವರೇ, ನೀವು ಮಾತಾಡ್ತಿರೋದು ನಿಜಕ್ಕೂ ಒಳ್ಳೆ ವಿಚಾರನೇ.
ಹೌದು
ಅಲ್ಲಿ ಯಾವ ಹೆಣ್ಣು ಮಕ್ಕಳು ಕೂಡ ಇವತ್ತು ಕಣ್ಣೆತ್ತು ಕೂಡ ನೋಡಬಾರ್ದು ಕೆಟ್ಟ ದೃಷ್ಟಿಯಿಂದ.
ಹೌದು
ಇವತ್ತು ಆ ಹೆಣ್ಣು ಮಕ್ಳಿಗೆ ಏನಾದರೂ ಆ ಥರ ತೊಂದರೆ ಆಯ್ತು ಅಂತಂದ್ರೆ ಎಲ್ಲ ಕಾನೂನಿದೆ, ಪೊಲೀಸರಿದ್ದಾರೆ, ಪೊಲೀಸ್ ಮೇಲೆ ನಂಬಿಕೆ ಇಡಬೇಕು ಅಲ್ವಾ? ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಿದ್ರೆ, ಈ ಥರ ನನ್ಗೆ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದಾರೆ, ಈ ಥರ ನನಗೆ ಅಸಭ್ಯವಾಗಿ ವರ್ತನೆ ಮಾಡೋ ರೀತಿಯಲ್ಲಿ ಮೆಸೇಜ್ಗಳನ್ನು ಮಾಡ್ತಿದ್ದಾರೆ ಅಂದಿದ್ರೆ ಪೊಲೀಸರೇ ತಕ್ಕ ಶಾಸ್ತಿ ಕಲಿಸ್ತಾ ಇದ್ರು, ಕಾನೂನಲ್ಲಿ ಶಿಕ್ಷೆ ಕೊಡಿಸ್ಬೋದಿತ್ತು.
ಹೌದು. ಹ್ಞೂ ಹ್ಞೂ ಹೌದು ಹೌದು.
ಜೀವ ತೆಗೆಯೋ ಅಧಿಕಾರ ಯಾರು ಕೊಟ್ಟರು ನೀವೇ ಹೇಳಿ.
ಆಯ್ತು, ಆಯ್ತು, ನಿಮ್ಮ ವಿಚಾರ ನೀವು ಹೇಳಿದ್ರಲ್ವಾ?
ಹ್ಮ್
ನೋಡಿ, ನಾನು ನಿಮ್ಮ ವಿಚಾರಕ್ಕೆ ಸಪೋರ್ಟ್ ಮಾಡ್ತೀನಿ ಒಂದು ಪಾಯಿಂಟಲ್ಲಿ.
ಹ್ಮ್
ಅವ್ರಿಗೆ ಪೊಲೀಸ್ ಹತ್ರ ಹೋಗಬೇಕಾಯ್ತು, ಒಪ್ಕೊತೀನಿ, ಕರೆಕ್ಟ್, ಅದೇ ರೈಟ್ ಸ್ಟೆಪ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ಬಟ್ ಇಲ್ಲಿ ಪವಿತ್ರ ಗೌಡ ಅವ್ರು ಏನು ಮಾಡಿದ್ದಾರೆ, ಪಾಪ ಟಾರ್ಚರ್ ಸಹಿಸು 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 ಲಾಸ್ಟ್ಗೆ ಹೋಗ್ಬಿಟ್ಟು ದರ್ಶನ್ ಅವ್ರಿಗೆ ಹೇಳಿದ್ದಾರೆ.
ಹ್ಮ್
ದರ್ಶನ್ ಅವರು ಏನು ಮಾಡಬೇಕಾಯ್ತು, as a he's one of the well known person in the entire world, ಅವ್ರು ಒಂದು ಒಳ್ಳೆ ಸ್ಟೆಪ್ ತಗೋಬೇಕಾಗಿತ್ತು.
ಹ್ಮ್
ಅಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗು ಇಲ್ಲಾಂದರೆ ಬ್ಯಾಡ್ ಆಫ್ ಥಾಟ್ ಬಂದಿರ್ಬೋದು, ಅವರು ಆ ಕರೆಕ್ಟ್ ಸ್ಟೆಪ್ ತಗೊಂಡಿಲ್ಲ.
ಹ್ಮ್ ಹ್ಮ್
ಅವ್ರೇನು ಮಾಡಿದ್ದಾರೆ, ಅವ್ರನ್ನ ಕರೆಸಿ ಒಂದು ಎರಡು ಮಾತು ಹೇಳೋಣ, ಎರಡು ಮಾತು ಎರಡು ಎರಡು ಹೊಡೆದ್ಬಿಟ್ಟು ಕಳಿಸ್ಬಿಡೋಣ ಅಂತ ಅವ್ರ ಮೈಂಡಲ್ಲಿ ಇರ್ಬೋದು ಅನ್ಸುತ್ತೆ.
ಹ್ಮ್ ಹ್ಮ್
can be ಹಿಂಗೆ ಆಗಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆಗಿರ್ಬೋದು ಅಂತ ನಾನು ಹೇಳ್ತಾ ಇರೋದು.
ಹ್ಮ್
ಬಟ್ ಅಲ್ಲಿ ಹೊಡೆಯೋ ಟೈಮಲ್ಲಿ, ಬಟ್ ನಿಮ್ಮ ರಿಪೋರ್ಟರ್ಸ್ ಹೇಳೋ ಪ್ರಕಾರ ಟಾರ್ಚರ್ ಆಗಿದೆ ಅಂತ, ಅದು ನನಗೆ ಗೊತ್ತಿರಲಿಲ್ಲ.
ಹ್ಮ್
ಸೊ ಅಲ್ಲಿ ಇದೊಂದು ಸ್ಟೆಪ್ ತಗೊಂಡಿದ್ರಲ್ವ ಇವರು, ಕರೆದು ಹೊಡೆದಿರೋದು, ಅದೊಂದು ರಾಂಗ್ ಸ್ಟೆಪ್,
ಹ್ಮ್ ಎಸ್,
ಅದು ನಾನು ಒಪ್ಕೊತೀನಿ.
ಹ್ಮ್
ಬಟ್ Pavithra Gowda ಪ್ಲಸ್ ದರ್ಶನ್ ಅವರು ಅಷ್ಟೇ ಏಟು ಹೊಡೆದು ಬಿಟ್ಟಿದ್ದಾರಾ that he died? ಆ ಇಂಟೆನ್ಷನ್ ಅವ್ರಿಗೆ ಇರಲಿಲ್ಲ, ಕೊಲೆ ಮಾಡಬೇಕು ಅಂತ ಇಂಟೆನ್ಷನ್ ಅಲ್ಲಿ ದರ್ಶನ್ಗೂ ಪವಿತ್ರಕ್ಕೂ ಇಲ್ಲ ಅಂತ ನನಗೆ ನನ್ನ ಪ್ರಕಾರ.
ಹ್ಮ್
ಬಟ್ ಹೊಡೆದಿರೋ ಏಟ್ಗೆ ಅವನು ಸತ್ತೋದ, it's an accidental and it's an by mistake, ಏನಾಗಿದೋ ಗೊತ್ತಿಲ್ಲ.
ಹ್ಮ್
ಓಕೆ ಸಂಜಯ್ ಸರ್, ಈಗ ತನಿಖೆ ಬಗ್ಗೆ ಮಾತಾಡೋದು ಬೇಡ, ಅಲ್ಲಿ ಕೊಲೆ ಯಾಕಾಗಾಯ್ತು ಅದೆಲ್ಲ ಬೇಡ, ಈಗ ತನಿಖೆ ಆಗ್ತಾ ಇದೆ, ಅದರಿಂದ ಸತ್ಯಾಸತ್ಯತೆ ಬೆಳಕಿಗೆ ಬರ್ಲಿ ಅಂತ ತಾವು ಹೇಳ್ತಿದ್ದೀರಾ. ಯಾಕೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ ಅಂದ್ರೆ ಪ್ರಶ್ನೆ ಇದ್ದಿದ್ದು ಇಷ್ಟೇ ಸರ್, ಪವಿತ್ರ ಗೌಡ ಅವರ ಸ್ವಭಾವ ಬೇಸಿಕಲಿ ಹೇಗೆ? ಒಂದ್ ಯಾವ್ದೋ ಅಶ್ಲೀಲ ಕಮೆಂಟ್ ಬಂತು ಅಂದ್ರೆ ಕೊಲೆ ಮಾಡುವಷ್ಟು ಮನಸ್ಥಿತಿಯನ್ನ ಹೊಂದಿದ್ದಾರ ಪವಿತ್ರ ಗೌಡ? ಜನಸಾಮಾನ್ಯರಲ್ಲಿ ಬಹುತೇಕ ಇಂಥ ಪ್ರಶ್ನೆಗಳು ಬಂದಾಗ ನಿಮ್ ಜೊತೆಗಿದ್ರು ಕೆಲ ಕಾಲ ಅನ್ನೋ ಕಾರಣಕ್ಕೆ ಅವರ ಸ್ವಭಾವದ ಬಗ್ಗೆ ತಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತೀರಿ. ಹೇಗೆ ಪವಿತ್ರ ಗೌಡ ಅವರ ಸ್ವಭಾವ ಹೇಗೆ?
ಹೌದು
ಯಾವುದೋ ಒಂದು ಅಶ್ಲೀಲ ಫೋಟೋಗಳು ಅಥವಾ ಮೆಸೇಜ್ಗಳು ಬಂದಾಗ ನಾವು ಹೆಣ್ಮಕ್ಳು ಏನ್ ಮಾಡ್ತೀವಿ? ಬ್ಲಾಕ್ ಮಾಡ್ತೀವಿ, ಹೆಚ್ಚಂದ್ರೆ ಕಂಪ್ಲೇಂಟ್ ಕೊಡ್ತೀವಿ. ಅವ್ರ ಸ್ವಭಾವ ಹೇಗಿತ್ತು ಅಂತ ಒಂದು ಕ್ಲಾರಿಟಿ ಸಿಗೋ ಕಾರಣಕ್ಕೆ ನಿಮ್ಮನ್ನ ಸಂಪರ್ಕ ಮಾಡಿದ್ವಿ.
ಹೌದು. ಸೊ ಸಿ, ನನಗೆ ಪವಿತ್ರ ಗೌಡ ಎಷ್ಟು ಗೊತ್ತು ಅಂದರೆ, she is very simple, down to earth. ಅವಳು ನನಗೂ ಗೊತ್ತು, ಅವಳು ಬ್ಲಾಕ್ ಮಾಡಿರ್ತಾಳೆ ಪಕ್ಕ. She would have done first thing, she would have block the message ಅವಳು ಮಾಡಿರ್ತಾಳೆ.
ಹ್ಮ್
ಬಟ್ ಅದೇ ಮನುಷ್ಯ ಡಿಫ್ರೆಂಟ್ ಡಿಫ್ರೆಂಟ್ ಐಡೀಸಿಂದ ಕಳಿಸಿದ್ರೆ ಎಷ್ಟು ಅಂತ ಒಂದು ಹೆಣ್ಣು ಸತಾಯಿಸ್ಕೊಂತಾಳೆ ಹೇಳಿ.
ಹ್ಮ್
ಅವಳು ಹೋಗ್ಬಿಟ್ಟು ಅವ್ರ ಗಂಡನಿಗೆ ಹೇಳಿದ್ರು, ಸಾರಿ ಅವರು ಎಸ್ ದರ್ಶನ್ is ಗಂಡ only.
ಹ್ಮ್
So she went and she spoke to Darshan and she gave the report that I am getting the torture from this person. ಏನು ತಪ್ಪು ಮಾಡಿದ್ದಾಳೆ ಪವಿತ್ರ ಅಲ್ಲಿ? ಇಲ್ಲ ಅಲ್ವಾ? She inform. ಇವಾಗ ನೀವಿದ್ರೂ ನೀವು ಫಸ್ಟ್ ನೀವು ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹತ್ತಲ್ಲ, ನಿಮ್ಮ ಗಂಡನ್ಕೋ ಇಲ್ಲಾಂದ್ರೆ ನಿಮ್ಮ ಅಣ್ಣನ್ಕೋ ನಿಮ್ಮ ಅಪ್ಪನ್ಕೋ ಯಾರಿಗಾದ್ರೂ ಹೇಳ್ತೀರಾ, ಆಮೇಲೆ ಅವ್ರು ಡಿಸೈಡ್ ತಗೊತಾರೆ ಏನು ಮಾಡೋಣ ಅಂತ ನೆಕ್ಸ್ಟ್
ಹ್ಮ್ ಕರೆಕ್ಟ್.
ಅಲ್ವಾ?
ಹಾ, ಒಟ್ನಲ್ಲಿ ಸಂಜಯ್ ಸರ್, ನೀವು ಹೇಳೋ ಪ್ರಕಾರ ಪವಿತ್ರ ಗೌಡ ಅವರು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಹುಡುಗಿ ಅಲ್ಲ, ಸಿಂಪಲ್ ಸ್ವಭಾವ ಹೊಂದಿರೋರು ಅಂತ ಹೇಳ್ತಾ ಇದ್ದೀರಾ.
ಇದೇ ನಡೆದಿರೋದು ನನ್ನ ಪ್ರಕಾರ.
ನಿಮ್ ಜೊತೆಗಿದ್ದಾಗ ಆ ರೀತಿ ಇರ್ತಾ ಇದ್ರು ಅಂತ.
ಹೌದು
ಓಕೆ, ಬಟ್ ಈಗ ಪ್ರಶ್ನೆ ಬಂದಿದ್ದು ಏನ್ ಗೊತ್ತಾ ಸಂಜಯ್ ಸರ್, ಓಕೆ ಅಲ್ಲಿ ಏನಾಯ್ತು what ever, but ಅದು ತನಿಖೆಯಿಂದ ಬೆಳಕಿಗೆ ಬರಲಿ. ಬಟ್ ಈಗ ಜನಸಾಮಾನ್ಯರಲ್ಲಿ ಏನಾಗ್ಬಿಡ್ತು ಅಂದ್ರೆ ಯಾವುದೋ ಒಂದು ಅಶ್ಲೀಲ ಮೆಸೇಜ್ ಬಂತು ಅನ್ನೋ ಕಾರಣಕ್ಕೆ ಕಾನೂನನ್ನ ಕೈಗೆತ್ಕೊಂಡ್ಬಿಟ್ರಾ, ಕೊಲೆ ಮಾಡಿಸ್ಬಿಟ್ರಾ, ಕೊಲೆ ಮಾಡುವಲ್ಲಿ ಸಹಕಾರ ಕೊಟ್ಬಿಟ್ರಾ, ಇಂಥ ಪ್ರಶ್ನೆ ಬಂತು ಜನಸಾಮಾನ್ಯರಲ್ಲಿ.
ಸರ್. ಮೇಡಮ್, ನಾನು ಸ್ಟಾರ್ಟಿಂಗಲ್ಲಿ ನಿಮ್ಗೆ ಒಂದು ಪಾಯಿಂಟ್ ಹೇಳಿದ್ದೀನಿ, ಅವ್ರು ಒಂದು ತಪ್ಪು ಮಾಡಿದ್ದಾರೆ, ಜಸ್ಟ್ ಪೊಲೀಸ್ ಸಪೋರ್ಟ್ ತಗೊಂಡಿಲ್ಲ ಅಂತ.
ಹ್ಮ್
That is the wrong thing, that's what I am saying.
ಹ್ಮ್
ಅಲ್ಲಿ ಆ bad timing, bad thought what came in their mind, that shouldn't have been done. ಅಂತ ಟೈಮಲ್ಲಿ ಆ ನಿರ್ಧಾರ ತಗೋಬಾರ್ದಾಯ್ತು.
ಹ್ಮ್ ಹ್ಮ್
ಬಟ್ ಯಾರು ತಗೊಂಡಿದ್ದಾರೋ ಯಾರು ನಡೆಸಿದಾರೋ, ಬಟ್ ನನಗೆ ಗೊತ್ತಿರೋ ಪ್ರಕಾರ ಪವಿತ್ರ ಗೌಡ ಮಾತ್ರ ಇದೆಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಮೇಡಮ್.
ಹಾ,
ಹ್ಮ್ ಹ್ಮ್
ಬಟ್ ಸಂಜಯ್ ಸರ್, ಈಗ ಯಾರು ಮೆಸೇಜೇ ಮಾಡಬಾರ್ದು, ನಂಗೆ ಅಶ್ಲೀಲ ಮೆಸೇಜ್ಗಳೇ ಬರಬಾರ್ದು, ನನ್ನ ಹರಾಸ್ಮೆಂಟ್ ಮಾಡಬಾರ್ದು, ಖಂಡಿತ ಅದು ತಪ್ಪು, ನಾವು ಒಪ್ಕೊಳ್ತೀವಿ. ಆ ರೀತಿ ಹೆಣ್ಮಕ್ಳಿಗೆ ಯಾರಿಗೂ ಕೂಡ ಆಗಬಾರ್ದು. ಆದ್ರೆ ಪ್ರಶ್ನೆ ಇದ್ದಿದ್ದು, ಅವರೊಂದು ಪರ್ಸನಲ್ ಅಕೌಂಟನ್ನು ಓಪನ್ ಮಾಡ್ಬೋದಿತ್ತಲ್ಲ, ಯಾಕೆ ಪಬ್ಲಿಕ್ ಆಗಿ ಆ ಇನ್ಸ್ಟಾಗ್ರಾಮ್ ಖಾತೆಯನ್ನ ಇಟ್ರು? ಅಲ್ಲಿ ಎಲ್ಲರೂ ಸಹಜವಾಗಿ ಬರ್ತಾರೆ, ಅಕೌಂಟ್ಗಳನ್ನ ಚೆಕ್ ಮಾಡ್ತಾರೆ. ಸಹಜವಾಗಿ ಒಂದಷ್ಟು ಮನಸ್ಥಿತಿಗಳು ಬೇರೆ ಬೇರೆ ಇರುತ್ತೆ. ಬೇರೆ ಬೇರೆ ಮನಸ್ಥಿತಿಗಳ ಜೊತೆ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ಎಲ್ಲವನ್ನ ಸ್ವೀಕಾರ ಮಾಡಬೇಕು. ಇಲ್ಲಪ್ಪ ನನಗಿದು ಆಗ್ತಾ ಇಲ್ಲ, ಹಿಂಸೆ ಆಗ್ತಾ ಇದೆ ಅಂದ್ರೆ ಕಾನೂನು ಮೊರೆ ಹೋಗಬಹುದಿತ್ತು, ಇಲ್ಲ ಬ್ಲಾಕ್ ಮಾಡಬಹುದಿತ್ತು. ಈ ಆಪ್ಷನ್ ಬಿಟ್ಟು ಕಾನೂನನ್ನ ಕೈಗೆತ್ತಿಕೊಳ್ಳೋದು ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾರೆ ಈ ಮೂಲಕ ಅನ್ನೋದು ಪ್ರಶ್ನೆ ಬಂದ್ಬಿಡುತ್ತೆ.
ಆ ಪ್ರಶ್ನೆಗೆ ಆನ್ಸರ್ ಹೇಳಲ್ಲ ಮೇಡಮ್ ನಾನು. ನೋಡಿ, ಅವಳು ಒಂದು business lady. She does a business with red carpet 777, which is in RR Nagar, and she is also a wife of a very well known famous person.
hmm
ಎಲ್ಲಿ ನಮ್ಮ ಗಂಡನ ಹೆಸರು ಹಾಳಾಗತ್ತೆ, ಎಲ್ಲಿ ನನ್ನ ಬಿಸ್ನೆಸ್ ಹಾಳಾಗತ್ತೆ, ನನ್ನ ಪ್ರೊಫೈಲ್ ಹಾಳಾಗತ್ತೆ ಅಂತ ಯೋಚನೆ ಬಂದು ಡೈರೆಕ್ಟ್ ಹೋಗಿ ಅವರ ಗಂಡನಿಗೆ ಹೇಳಿದ್ದಾಳೆ.
ಹ್ಮ್
ಅದ್ರಲ್ಲಿ ತಪ್ಪೇನಿಲ್ಲ. She directly never went to the police station.
hmm Okay
ಆಯ್ತಲ್ವಾ? ಸೊ ನೋಡಿ, ಇವಾಗ ಕಾಮನ್ ಪರ್ಸಾಗಿ ಯೋಚನೆ ಮಾಡಿ ನೀವು. ಇವಾಗ ರೋಡಲ್ಲಿ ಒಂದು ಹೆಣ್ಣು ಓಡಾಡ್ತಾ ಇದೆ, ಹೋಗ್ತಾ ಇದ್ರೆ ಹಿಂದೆಗಡೆಯಿಂದ ಹುಡುಗ ಕಮೆಂಟ್ ಮಾಡಿದ್ರೆ ಹುಡುಗಿ ಏನು ಮಾಡ್ತಾಳೆ? ಫಸ್ಟು ಹೇಳ್ತಾಳೆ, ಪ್ಲೀಸ್ ಇದೆಲ್ಲ ಮಾಡಬೇಡಿ ಅಂತ. ಸೆಕೆಂಡ್ ಟೈಮ್ ಆ ಹುಡುಗ ತಿರ್ಗಾ ಕಮೆಂಟ್ ಮಾಡಿದೆ ಕಪಾಲ ಮೇಲೆ ಒಂದು ಬಿಡ್ತಾಳೆ. ಥರ್ಡ್ ಟೈಮ್ ತಪ್ಪು ಮಾಡಿದ್ರೆ ಡೈರೆಕ್ಟ್ ಹೋಗಿ ಅವ್ರ ಅಪ್ಪ ಅಮ್ಮ ಅಂತ ಹೇಳ್ತಾರೆ. ಅಪ್ಪ ಅಮ್ಮ ಏನು ಮಾಡ್ತಾರೆ? ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನ್ನ ಕರೆಸ್ತಾರೆ, ಮಾತಾಡಿಸ್ತಾರೆ. ಆದರೂ ಹುಡುಗ ಬಿಟ್ಟಿಲ್ಲ ಅಂದರೆ ಆಗ ಪೊಲೀಸ್ ಸ್ಟೇಷನ್ಗೆ ಹಚ್ತಾರೆ ಅಲ್ವಾ?
okay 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 fine Sanjay sir, ಇಷ್ಟು ವರ್ಷಗಳ ಕಾಲ ಜೊತೆಯಲ್ಲಿದ್ರಿ, ಆನಂತರ ಡಿವೋರ್ಸ್ ಆದ್ರೂ ಕೂಡ ಒಂದ್ ರೀತಿ ಮಾಜಿ ಪತ್ನಿಯನ್ನ ಬಿಟ್ಕೊಡ್ತಾ ಇಲ್ಲ, ಅವ್ರ ಪರವಾಗಿ ಮಾತಾಡ್ತಾ ಇದ್ದೀರಾ. ಖುಷಿ ಆಯ್ತು ನಿಮ್ಮ ಮಾತುಗಳನ್ನ ಕೇಳ್ತಾ. ಧನ್ಯವಾದಗಳು republic kannada ಜೊತೆ ಮಾತನಾಡಿದ್ದಕ್ಕಾಗಿ.